Guarantee party. ಇವನ್ ಲಾಲ್ ಬಾಗ್ಗೆ ತಂದು ಕೆಲವು ಗ್ಯಾರಂಟಿ ಸಿಗೋದಿಲ್ಲ, ಬಟ್ ಇಲ್ಲಂತೂ 100% ಗ್ಯಾರಂಟಿ ಸಿಗುತ್ತೆ. ನಾವು ಹೇಳೋದು ಒಂದು ಏನು ನಾವು ಎಂಥ ಐಟಮ್ ಕೇಳ್ತೀವಿ ಅಂಥ ಐಟಮ್ ಕೊಡ್ತಾರೆ. ಯಾವ ಜಾತಿದು ಒಂದು ಗಿಡ ಬೇಕೋ ಆ ಜಾತಿ ಅಂತೂ ರೆಡಿ ಇರ್ತದೆ. ಇನ್ನು.
ನಮಸ್ಕಾರ ತಮ್ಮ ಪರಿಚಯ
ಸರ್. ನಮಸ್ತೆ ಸರ್. ಸರ್, ಇದು Ramanagara district, Channapatna, Syed Ali modern nursery garden. ಇದು ನಮ್ಮದು ತಾತ ಅವರು, ನಮ್ಮ ದೊಡ್ಡಪ್ಪ ಅವರು, ನಮ್ಮ ತಂದೆ, ಈಗ ನಾನು ನಾಲ್ಕನೇ ಜನರೇಷರು. Syed Ali modern nursery ಚನ್ನಪಟ್ಟಣದಲ್ಲಿ ನರ್ಸರಿ ಇದು. ಓಲ್ಡ್ ಹೈವೇ, ನ್ಯೂ ಎಲ್ಲ old highway, Bengaluru to Mysuru old highway sir.
ಮಾಡಿದ್ದೀನಿ ನರ್ಸರಿನ.
ನಮ್ಮದು 1935 ಸರ್. ನಮ್ಮ ತಂದೆ, ನಮ್ಮ ತಾತ ಅವರು, ನಮ್ಮ ತಂದೆ, ನಮ್ಮ ದೊಡ್ಡಪ್ಪ, ಈಗ ನಾವು ಮಾಡ್ತಾಯಿದ್ದೀವಿ ಸರ್. ನಮ್ಮದು ನಾಲ್ಕನೇ ಜನರೇಷರು. ನಾವು ನಮ್ಮ ಅಂಗಡೀಲಿ ಎಲ್ಲ ಗಿಡ ಸಿಕ್ಕುತ್ತೆ. ತೆಂಗು, ಮಾವು, ಸಪೋಟ, ಸೀಬೆ, ದಾಳಂಬಿ, ಕಿತ್ತಲೆ, ಜಮ್ನರ್ಲೆ, ಅವಕಾಡು, ಏನು ಎಲ್ಲ ಪದಾರ್ಥ ಹಣ್ಣು ಗಿಡ ಸಿಕ್ಕುತ್ತೆ. 1 ವರ್ಷ, 2 ವರ್ಷ, 3 ವರ್ಷ ಟು ಟಾಲು 3 ವರ್ಷದ ಗಿಡ. ಇನ್ನೂ 4 ವರ್ಷ ಬೇಕು ಫಸ್ಟು ಬರೋಕ್ಕೆ. ಇದು 60 kg bag.
So ಎಷ್ಟಡಿ ಇದೆ ಇದು?
ಇದು ಬರ್ತದೆ 10 ಅಡಿ ಬರ್ತದೆ, 8ರಿಂದ 10 ಅಡಿ ಬರ್ತದೆ. ಇದು ಬಂದು 3 ವರ್ಷ ಆಗಿದೆ, ಇನ್ನು 4 ವರ್ಷ ಬೇಕು. ಈ ತಿಪ್ಟೂರು ಗಿಡ ಬಂದು 7 ವರ್ಷಕ್ಕೆ ಫಸ್ಟು, 7 ವರ್ಷದಲ್ಲಿ 3 ವರ್ಷ ಆಗಿದೆ, ಇನ್ನು 4 ವರ್ಷ ಬೇಕು ಸರ್. ಅದೇ ನೀವು ಚಿಕ್ಕ ಗಿಡ ತೊಗೊಂಡ್ರೆ ಇಲ್ಲಿ ನೋಡಿ, ಈ ಚಿಕ್ಕ ಗಿಡ ಇದು 10 kg bag. ಇದು ಬಂದು ನಿಮಗೆ 4 ಫೀಟ್ ಬರ್ತದೆ. ಇದು ಬಂದು 6 ವರ್ಷಕ್ಕೆ ಫಸ್ಲು ಸರ್. ಇದು 6 ವರ್ಷಕ್ಕೆ ಫಸ್ಲು, ಇದು 3 ವರ್ಷಕ್ಕೆ ಸರ್, ಇದು 4 ವರ್ಷಕ್ಕೆ ಸರ್.
ಸೊ ಇವಾಗ ನಿಮ್ಮ ಹತ್ರ ತೊಗೊಂಡೋಗೋರೆಲ್ಲ ಏನು ಶೋಗೋಸ್ಕರ ನೆಡ್ತಾರಾ ಇಲ್ಲ ರೈತರು ತೊಗೊಂಡೋಗ್ತಾರಾ?
ಇಲ್ಲೇ ಸರ್ ಫಾರ್ಮರು ಸರ್, ನಮ್ಮ ರೈತರ ಬಂದವರು ತುಂಬ ರಿಟರ್ನ್ಗೆ ಇದು ತಗೋಯ್ತಾರೆ. ಎಕರೆಗೆ 40 ಗಿಡ ಹಾಕೋತಾರೆ ಅಷ್ಟೇ. ಇದು ಹೈಬ್ರಿಡ್ ಬೇಕಾದ್ರೆ 1 2 ಹಾಕೋತಾರೆ, ಅದು ಬೇಕಾದ್ರೆ ಅದು ಕ್ವಾಂಟಿಟಿ ಸಿಗುತ್ತೆ, ಇದು ಕ್ವಾಂಟಿಟಿ ಸಿಗುತ್ತೆ. ತುಂಬ ಇಷ್ಟಪಡೋದು ಟಿಪ್ಟು ಟಾಲ್ ನಾಟಿ ಗಿಡ, ಟಿಪ್ಟು ಟಾಲ್ ಮಾತ್ರ ಗಿಡ ಇದಾಗೋದು ಸರ್. ನಾವು ಕಾಯಿನೇ ಕವರ್ಗೆ ಮಡಗಿರೋದು ಸರ್. 60 kg ಬ್ಯಾಗಲ್ಲಿ ಕಾಯಿ ಮಡಗಿರೋದು. ಕಾಯಿಲೇ ಇದು ಈ ಗಿಡ ಕವರಲ್ಲೇ ಬೆಳೆದಿರೋದು. ಭೂಮಿಯಿಂದ ಕಿತ್ತಿ ಕವರ್ಗೆ ಹಾಕಿ ಕವರಿಂದ ನಾವು ಮಾರ್ತಾ ಇಲ್ಲ. ಗಿಡ ಬಂದು ಕಾಯಿನೇ ಕವರ್ಗೆ ಮಾಡಿದ್ವಿ. ಕವರಿಂದ 3 ವರ್ಷ, 2 ವರ್ಷ, 3 ವರ್ಷ ಬೆಳೆಸಿದ್ವಿ. ಈಗ ಅದಕ್ಕೆ 3 ವರ್ಷ ಆಗಿದೆ. ಇನ್ನೂ ನಿಮಗೆ 4 ವರ್ಷ ಬೇಕು ಫಸ್ಟು ಬರೋಕ್ಕೆ. ಇದು ಇಷ್ಟು ದೊಡ್ಡ ಗಿಡ ತೊಗೊಬಿಟ್ಟು 2 ವರ್ಷ ಬರ್ತದೆ ಅಂತ ಹೇಳ್ತಾರಲ್ಲ, ಅದೆಲ್ಲ ಸುಳ್ಳು. ಟಿಪ್ಟು ಟಾಲಲ್ಲಿ ಯಾವ ಕಾರಣಕ್ಕೂ ಬರೋದಿಲ್ಲ, 4 ವರ್ಷ ಬೇಕೇ ಬೇಕು. ನಮ್ಮದು 3 ವರ್ಷ ಆಗಿದೆ, ಇನ್ನು 4 ವರ್ಷ ಬೇಕು ಸರ್.
ಸೊ ಟೋಟಲ್ 7 ವರ್ಷ ಬೇಕಿದಕ್ಕೆ.
7 ವರ್ಷ ಫಸ್ಟು ಸರ್. ಯಾವ ಬರ್ತದೆ, ಒಂದು ವರ್ಷ ಮುಂದೆ ಬರ್ಬೋದು, ಒಂಬಳೆ ಬರ್ಬೋದು, 4 ಕಾಯಿ ಬಂದಿರ್ಬೋದು, ಅದು ಮುಖ್ಯ ಅಲ್ಲ.
ಗಿಡಕ್ಕೆ ಫಸ್ಟು ಫುಲ್ ಬರಬೇಕಂದ್ರೆ 4 ವರ್ಷ ಪಕ್ಕ 4 ವರ್ಷ ಬೇಕು ಸರ್. ಇದು ಚೆನ್ನಾಗಿ ಇದು ಬಂದು ನಿಮಗೆ 2 ವರ್ಷಕ್ಕೆ ಫಸ್ಟು ಬರ್ತದೆ ಸರ್. ಇದು ಬರೀ ಎಂಡೀರು ಕಾಯಿ ಅಷ್ಟೇ, ಕೊಬ್ಬರಿ ಆಗೋದಿಲ್ಲ. ಕೊಬ್ಬರಿ ನಿಮಗೆ ಮಡಗಿದ್ರೆ ಕೊಳ್ತೋಯ್ತಿದೆ. ಇದು ಬರೀ ಕಾಯಿ ಕಾಯಿ ಎಂಡೀರು ಕಾಯಿ ಅಷ್ಟೇ, ಎರಡೇ ಇದು. ಇದು ಒಳ್ಳೆ ಗಿಡ. ನೀವು ಫಾರ್ಮ್ ಹೌಸಲ್ಲಿ 1 2 3 ಹಾಕೊಂಡ್ರು ನಡೀತದೆ. ಇಲ್ಲ ಚೆನ್ನಾಗಿ ನೀರು ಚೆನ್ನಾಗಿದ್ದರೆ, ನಮ್ಮ ರೈತ ಬಂದು ನೀರು ಚೆನ್ನಾಗಿದ್ದರೆ ಮಾತ್ರ ತೊಗೋಬೇಕು. ಸುಮ್ಮನೆ ತಗೋಗಿ ಬಯಲು ಭೂಮಿಲಿ ಹಾಕ್ಬಿಟ್ರೆ ಕಾಯಿ ಬರೋದಿಲ್ಲ. ಗಿಡ ಬೆಳೀತಿದೆ, ಗಿಡ ಸಾಯೋದಿಲ್ಲ, ಗಿಡ ಚೆನ್ನಾಗಿ ಬೆಳೀತದೆ. ಎಲ್ಲೋ 3 2 3 2 3 ಬರ್ತದೆ. ನಿಮಗೆ ವಾಟ್ಸಪ್ಪಲ್ಲಿ ನೋಡ್ತೀರಾ, ಯೂಟ್ಯೂಬಲ್ಲಿ ನೋಡ್ತೀರಾ, ಗೊನ್ನೆ ಜಾಸ್ತಿ ನೇತಾಡೋದು. ಹಂಗೆ ಬರಬೇಕಂದ್ರೆ ಈ ಗದ್ದೆ ತೆವರಿ ಮೇಲೆ ಈ ಕಡೆ ನೀರು ಇರಬೇಕು, ಆ ಕಡೆ ಇರಬೇಕು. ಈ ಥರ ಪಂಪ್ ಸೆಟ್ಟು ಲೀಕೇಜಲ್ಲಿ ನೀರು ಹಾಕೊಂಡ್ರೆ ಮಾತ್ರ ಹಿಂಗೆ ಬರ್ತದೆ. ಒಳ್ಳೆ ಫಲವತ್ತು ಗೊಬ್ಬರ ಗಿಬ್ಬರ ಕೊಟ್ಟು ಆರ್ಗಾನಿಕ್ ನೀವು ಮಾಡ್ಕೊಂಬಿಟ್ರೆ, ನೀವು ಯೂಟ್ಯೂಬಲ್ಲಿ ಹೆಂಗೆ ನೋಡ್ತೀರಾ ಫಸ್ಟು ನೀವು ಅದೇ ಮಟ್ಟದಲ್ಲಿ ಬರ್ತದೆ. ಮತ್ತು ಅದಕ್ಕೆ ಒಳ್ಳೆ ಗೊಬ್ಬರ ಬೇಕು, ಎಲ್ಲ ಒಳ್ಳೆ ಆರ್ಗಾನಿಕಲ್ಲಿ ಮಾಡಿದ್ರೆ ಒಳ್ಳೆ ಚೆನ್ನಾಗಿ ಬರ್ತದೆ ಫಸ್ಲು. ಇದು ಹೈಬ್ರಿಡ್ ಮಾತ್ರ. ಇದು ನೀರು ಜಾಸ್ತಿ ಬೇಕು ಸರ್, ನೀರು ಜಾಸ್ತಿ ಬೇಕು.
ಸೊ ನೀರು ಜಾಸ್ತಿ ಇರಬೇಕು.
ಸುಮ್ಮನೆ ನೀವು ಎಲ್ಲೋ ಬಯಲು ಭೂಮಿಲಿ ಹಾಕ್ಬಿಟ್ಟು ವಾರಕ್ಕೆ ಒಂದ್ಸಲ 2-3 ಸಲ ನೀರು ಕೊಟ್ಬಿಟ್ಟು ಆ ಕಾಯಿ ಬನ್ನಿ ಅಂದರೆ ಆ ಕಾಯಿ ಬರೋದಿಲ್ಲ. ಸುಮ್ಮನೆ ಹೆಸರುಕೆ ಅಷ್ಟೇ.
ಸೊ ಎಳ್ನೀರಿಗೆ ಬೆಸ್ಟಾ ಇದು?
ಎಂಡಿಗೆ ಬೆಸ್ಟು ಸರ್. ಎಂಡಿರಿಗೆ ಅಂದರೆ ತೆವರಿ ಮೇಲೆ ಮಾತ್ರ ಹಾಕೊಂಬಿಟ್ರೆ ನೀವು ಕಾಯಿ ಬೆಜ್ಜನ್ ಬರ್ತದೆ ಸರ್.
ಎಷ್ಟು ಬಿಡುತ್ತೆ ಕಾಯಿಗಳು
ಒಂದು 200ರಿಂದ 250 ಕಾಯಿ ಬರ್ತದೆ.
ಸರ್?
ಹೌದು
ಬೇರೆ ಏನಿದೆ ತೋರಿಸಿದೆ ನಿಮಗೆ.
ಸರ್. ಇದು ಸಿಲೋನ್ ಡಾರ್ಫು, ಆರೆಂಜು, ಯೆಲ್ಲೋ, ಗ್ರೀನು, ಚೆನ್ನಾಗಿ. ಇದು 3 ವರ್ಷದ ಗಿಡ, ಇನ್ನೂ 2 ವರ್ಷ ಬೇಕು. ಇದು ಹೈಬ್ರಿಡ್ ಬಂದು ಎಲ್ಲರೂ ಹೇಳ್ತಾರೆ 3 ವರ್ಷಕ್ಕೆ ಬರ್ಬರ್ತದೆ, 3 ವರ್ಷಕ್ಕೆ ಬರ್ತದೆ, ಬರ್ತದೆ ಇಲ್ಲ ಅಂತಲ್ಲ. ಈ ಥರ ಗಿಡ ತೊಗೊಂಡ್ರೆ ಮಾತ್ರ ಬರೋದು ನಿಮಗೆ. ನೀವು ಚಿಕ್ಕ ಗಿಡ ತೊಗೊಂಡು ಬಾ ಅಂದರೆ ಬರೋದಿಲ್ಲ ಸರ್. ನೋಡಿ, ಇದು ಬಂದು 60 kg bag. ಇದು ಬಂದು 8ರಿಂದ 10 ಅಡಿ ಬರ್ತದೆ. ನೋಡಿ, 8ರಿಂದ 10 ಅಡಿ ಬರ್ತದೆ. ಇದು ಆಲ್ರೆಡಿ 3 ವರ್ಷ ಆಗಿದೆ, ಇನ್ನೂ 2 ವರ್ಷ ಬೇಕು ಸರ್, ಪಕ್ಕ 2 ವರ್ಷ ಬೇಕು. ಪಕ್ಕ 2 ವರ್ಷ ಆದಮೇಲೆ ನಿಮಗೆ ಕಾಯಿ ಎಂಡೀರು ಎರಡೇ, ಕೊಬ್ಬರಿ ಇಲ್ಲ ಸರ್. ಕೊಬ್ಬರಿ ಎಲ್ಲ ಇದ್ರಲ್ಲಿ ಆಗೋದು ಆಗುತ್ತೆ, ಮತ್ತು ಸ್ವಲ್ಪ ವೇಸ್ಟ್ ಜಾಸ್ತಿ ಆಗುತ್ತೆ.
ಸೊ ಕಾಯಿ ಯಾವ ಕಲರ್ ಇರುತ್ತೆ ಇದು? ಆರೆಂಜ್.
ಆರೆಂಜು, ಗ್ರೀನು, ಯೆಲ್ಲೋ 3 ವೆರೈಟಿ ಇದ್ರಲ್ಲಿ ಐತೆ. ಚೆನ್ನಾಗಿ ಆರೆಂಜ್ ಐತೆ, ಈ ಸಿಲೋನ್ ಡಾರ್ಫು ಚೆನ್ನಾಗಿ 3 4 ವೆರೈಟಿ ಇದ್ರಲ್ಲಿ ಐತೆ. ಟಿಪ್ಟು ಟಾಲು 4 ವೆರೈಟಿ ನಮ್ದು ರೆಗ್ಯುಲರ್ ಹೊಡೋದು. ಇದು
ಸಿಲೋನ್ ಇದು ಬರೀ ದೊಡ್ಡದು ಮಾತ್ರ ಇರೋದಾ ಇಲ್ಲ ಚಿಕ್ಕದು ಸಿಗುತ್ತೆ?
ಚಿಕ್ಕದೇ ಸರ್, 1 ವರ್ಷ, 2 ವರ್ಷ, 3 ವರ್ಷ. ಇದು 3 ವರ್ಷ ಗಿಡ. ಇದು 3 ವರ್ಷದ್ದು. ಇದು 60 kg bag. ಒಬ್ರ ಕೈಲಿ ಎತ್ತಕ್ಕಾಗಲ್ಲ ಸರ್, ಇಬ್ಬರು ಇಟ್ಕೊಂಡು ಎತ್ತಬೇಕು.
ಓಕೆ.
ಇದು ಒಬ್ರ ಕೈಲಿ ಎತ್ತಕ್ಕಾಗೋಲ್ಲ. ಇದು ಬಂದು 10 ಅಡಿ ಬರ್ತದೆ ನೋಡಿ
ಸೊ ಇದೆಲ್ಲ ಏನು,
ಸರ್. ಇದು ಕೋಕೋನಟ್ಟು ಟಿಪ್ಟು ಟಾಲ್ ಸರ್. ಇದೆಲ್ಲ ಟಿಪ್ಟು ಸರ್, ಎಲ್ಲ ಟಿಪ್ಟು ಟಾಲು. ಇದು ನೋಡಿ ದೊಡ್ಡ ಸೈಜು ನೋಡಿ ಸರ್, ಮ್ಯಾಂಗೋ.
ಎಷ್ಟು ವರ್ಷದಿದು,
ಇದು 1 ವರ್ಷದ ಸರ್, 1 ವರ್ಷದ್ದು 10 kg ಬ್ಯಾಗಲ್ಲಿ 1 ವರ್ಷದ ಗಿಡ ಇದು 10 kg bag. ಬನ್ನಿ ನೋಡಿ, ಸಪೋಟ ಇದು. ಇದು 5 ವರ್ಷದ ಸಪೋಟ ಇದು. ಇದು 100 kg bag. ಇದು ಬಂದು ನಿಮಗೆ 8ರಿಂದ 10 ಅಡಿ ಬರ್ತದೆ. ಫುಲ್ಲು ಸಪೋಟ, ಫುಲ್ಲು ಹೂವು ಬಿಟ್ಟಿದೆ ನೋಡಿ. ಎಲ್ಲ ಗಿಡದಲ್ಲಿ ಹೂವು ಕಾಯಿ ಎಲ್ಲ ಐತೆ ಇದರಲ್ಲಿ. ಇದು ಬಂದು ನಿಮಗೆ ಒಂದು 10 ಅಡಿ ಮೇಲೆ ಬರ್ತದೆ ಸರ್.
ಯಾವ ವೆರೈಟಿ?
ಕ್ರಿಕೆಟ್ ಬಾಲ್, ಕಾಲಿಪತಿ, ಜಾಮೂನ್, ರೆಡ್ ಸಪೋಟ 4 ವೆರೈಟಿ ಇದರಲ್ಲಿ ಸಿಕ್ಕುತ್ತೆ ದೊಡ್ಡ ಸೈಜಲ್ಲಿ ಸಪೋಟ ಇದು.
ಇದು ಸ್ಟ್ರಾಬೆರಿ ಗೋವಾ, ಇದು miyazaki ನೋಡಿ. miyazaki ನಮ್ಮ ತಾವು ನಿಮಗೆ ಆಲ್ರೆಡಿ ಸಿಕ್ಕುತ್ತೆ ಸರ್. ಜಾಪಾನ್ದು miyazaki ಅಂತೀವಿ, 2.5 ಲಕ್ಷ ಮಾವು ಅಂತೀವಲ್ಲ ಸರ್, ಅದೇ ಇದು. ಇದು ಬಂದು ನೋಡಿ ನಿಮಗೆ ಎಂದ್ರ ಒಂದು 5ರಿಂದ 6 ಅಡಿ ಬರ್ತದೆ ಇದು miyazaki. 5 kg ಬ್ಯಾಗಲ್ಲಿ ಇಷ್ಟು ದೊಡ್ಡ ಗಿಡ ಐತೆ. ಆಮೇಲೆ ಸ್ಟ್ರಾಬೆರಿ ಗೋವಾ ಐತೆ ನೋಡಿ. ಚಂದ್ರ ಹಲ್ಸು, ಇದು 3 ವರ್ಷದ ಗಿಡ, ಇದು 60 kg ಬ್ಯಾಗಲ್ಲಿ ಐತೆ, 3 ವರ್ಷದ್ದು. ಇದು ರೆಡ್ ಸಪೋಟ, ಇದು ಲಿಚ್ಚಿ ಲೀಚಿ ಸರ್ ಇದು.
ಲೀಚಿನೂ ಇದೆ.
ಅದು ಆರೆಂಜ್ ಐತೆ. ಇದು ಕಾಶ್ಮೀರ್ ಆಪಲ್ 60 kg ಬ್ಯಾಗಲ್ಲಿ ಐತೆ. ಕಾಶ್ಮೀರ್ ಆಪಲ್ಲು ನೋಡಿ, ಕಾಶ್ಮೀರ 60 kg bag. ಈ ಸಪೋಟ ಅಕ್ಕಿ ಜಾಮೂನು, ಕ್ರಿಕೆಟ್ ಬಾಲ್, ಕಾಲಿಪತಿ, ಜಾಮೂನು, 3 ವೆರೈಟಿ ಇದು ಸಿಗುತ್ತೆ. ಬನ್ನಿ ಸರ್. ಇದು ಸೀಬೆ, ಅಲಾಬಾದ್ ಸೀಬೆ ಇದು. ಇದೆಲ್ಲ 2 ವರ್ಷದ ಗಿಡ ಸೀಬೆ ಇದು.
ಸೊ ವೈಟಾ ಇದು?
ಹಾಂ, ವೈಟು, ಪಿಂಕು, ರೆಡ್ಡು, ಇದರಲ್ಲಿ 4 ವೆರೈಟಿ ಸಿಗುತ್ತೆ. Taiwan white, Taiwan pink, KG Goa, Arka Kiran, 4 variety ಬರ್ತದೆ. ಇದು ಅವಕಾಡು, ಇದು ಅವಕಾಡು, ಇದು ಬಾರ್ಬರ್ ಕರಿ, ಬಾರ್ಬರ್ ಸರಿ ಸರ್.
ಅವಕಾಡೋ ಅಂದರೆ ಬಟರ್ ಫ್ರೂಟ್, ಬೆಣ್ಣೆಹಣ್ಣು.
ಹೌದು ಹೌದು, ಇದು ಬಾರ್ಬರ್ ಸರಿ, ಇದು ಬಾರ್ಬರ್ ಸರಿ, ಇದೆಲ್ಲ ಬಾರ್ಬರ್ ಸರಿ.
ಹಾಂ, ಯಾವ್ದಿದಾ? ಓಕೆ.
ಬನ್ನಿ ಬನ್ನಿ ಸರ್, ಈ ಕಡೆ ನೋಡಿ ದಾಳಂಬಿ, ಇದು ಭಗವಾ ದಾಳಂಬಿ,
ಯಾವ ಕಡೆಯಿಂದ ಬಂದಿದ್ದು?
ಈ ಶಿರಾ ಕಡೆಯಿಂದ ಇದು ಭಗವಾ ದಾಳಂಬಿ, ಇದು ಅಲ್ಲಿಂದ ಬರ್ತದೆ. ಆಮೇಲೆ ನೋಡಿ ಇದು ಮಿಲ್ಕ್ ಫ್ರೂಟು, ಇದು ಪಿಂಕು ಜಾಕ್ ಫ್ರೂಟು, 3 ವರ್ಷ ಗಿಡ.
ಸೊ ಇದ್ರ ಎಲೆ ಒಂದು ಕಡೆ ಬ್ರೌನ್ ಆಗಿರುತ್ತಲ್ವಾ?
ಅದು ಗೋಲ್ಡನ್ ಇದು ಆ ಗಿಡನೇ, ಅದು ವ್ಯಕ್ತಿನ ಹಂಗೆ. ಈ ಕಡೆ ಗೋಲ್ಡನ್ನು, ಆ ಕಡೆ ಗ್ರೀನು. ನೋಡಿ ಇದು ಜಾಕ್ ಫ್ರೂಟು, ರೆಡ್ ಸಪೋಟ,
ಜಾಕ್ ಫ್ರೂಟ್ ಯಾವ ವೆರೈಟಿ ಇದು?
ರೆಡ್ಡು.
ಸುಮಾರು 30-35 ವರ್ಷದಿಂದ ಇವರು ಇನ್ನೂ ಇಷ್ಟು ಈ ನಮ್ಮ ಮೊಮ್ಮಗನಷ್ಟು ಹುಡುಗ, ಚಿಕ್ಕ ಹುಡುಗ ಇದ್ದರು. ಇವ್ರ ತಂದೆ, ಇವರ ಅಣ್ಣ ತಮ್ಮಂದ್ರು ಎಲ್ಲರೂ ಭಾರಿ ಪರಿಚಯ. ನಮ್ಮ ಬ್ರದರ್ಸ್ ಎಲ್ಲರೂ ಇವ್ರ ಹತ್ರ ಬಂದು ತೊಗೊಂಡೋಗೋದು. ನಾವಿಲ್ಲ ಅಂದ್ರೂ ನೀವು ನಮ್ಮ ಹೆಸರು ಹೇಳಿದ್ರೆ ಸಾಕು, ಏನು ಬೇಕಾದ ಒಳ್ಳೆ ಕ್ವಾಲಿಟಿ ತೊಗೊಂಡೋಗೋಣ ಅಂದ್ಬಿಟ್ಟು ಕಳಿಸ್ಕೊಡ್ತಾರೆ. ಅದಕ್ಕಿಂತ ಬೆಸ್ಟು ಇದು ಅಂದರೆ ಇವರ service the best service.
ಏನು ಸರ್ವಿಸ್ ಅಂದರೆ?
ಸರ್ವಿಸ್ ಅಂದರೆ ಪಬ್ಲಿಕ್ ಜೊತೆ ರಿಲೇಷನ್ಶಿಪ್ಪು, ಒಳ್ಳೆ ಕ್ವಾಲಿಟಿ ಕೊಡುವಂಥದ್ದು, ಮತ್ತು ನಮಗೆ ಗ್ಯಾರಂಟಿ ಪಾರ್ಟಿ. ಇವನ್ ಲಾಲ್ ಬಾಗ್ಯಲ್ಲಿ ತಂದು ಕೆಲವು ಗ್ಯಾರಂಟಿ ಸಿಗೋದಿಲ್ಲ, ಬಟ್ ಇಲ್ಲಂತೂ 100% ಗ್ಯಾರಂಟಿ ಸಿಗುತ್ತೆ. ನಾವು ಹೇಳೋದು ಒಂದು ಏನು ನಾವು ಎಂಥ ಐಟಮ್ ಕೇಳ್ತೀವಿ ಅಂಥ ಐಟಮ್ ಕೊಡ್ತಾರೆ. ಯಾವ ಜಾತಿದ್ದು ಒಂದು ಗಿಡ ಬೇಕೋ ಆ ಜಾತಿ ಅಂತೂ ರೆಡಿ ಇರ್ತದೆ. ಇನ್ನು ಅಲ್ಲಿ ಹೋದರೂ ಸಿಗೋದಿಲ್ಲ ಇಂಥ ಒಂದು ಜಾತಿ ಅಂತ ನಮಗೆ ಬೇಕಾದಂಥ ಕಣ್ಣಿಗೆ ಬೇಕಾದಂಥ ಗಿಡಗಳು. ಸುಮಾರು ಇಲ್ಲಿ ನಮಗೆ ನೆಡೋಕ್ಕೆ ಜಾಗ ಇಲ್ಲ ಇವ್ರ ಹತ್ರ ಏನು ತೊಗೊಂಡೋಗಿ ನೆಡೋ ಇದು ಮಾಡೋದಕ್ಕೂ ವ್ಯವಹಾರ ಮಾಡೋದಕ್ಕೂ ಅಂದ್ರೂ.
ಸೊ ನಿಮ್ಮ ಮೂರು?
ನಮ್ಮೂರು ಇಲ್ಲಿ ಚನ್ನಪಟ್ಟಣ ತಾಲೂಕು ಹಬ್ಬೂರು ಅಂತ.
ಓಕೆ.
ನಮ್ಮದು ಒಂದು 4-5 ಎಕರೆ ತೋಟ ಇದೆ. ಎಲ್ಲ ಆಟ ಎಲ್ಲ ವಿಧವಾದಂಥದ್ದು ಹಾಕ್ಸಿದ್ದೀವಿ. ಸಪೋಟ, ಸೀಬೆ, ಅಮ್ಮ ಮಲ್ಗೋಬ, ಆಮೇಲೆ ಸೋತಾಪುರಿ, ಕಸಿ ಮಾವಿನ ಹಣ್ಣು, ಆಮೇಲೆ ಈ ಇರಳೆಕಾಯಿ, ಆಮೇಲೆ ಜಮ್ನೇರಳೆ, ಮತ್ತು ಸಪೋಟ, ನಿಂಬೆ ಗಿಡ, ಎಲ್ಲ ವಿಧವಾದಂಥ ಗಿಡನೂ ನಮ್ಮ ತೋಟದಲ್ಲೇ ಇದೆ.
ನಮ್ಮ ರೈತರ ಬಂದರು ಸರ್, ನಾನು ಒಳ್ಳೆ ಗಿಡ ಕೊಡ್ತೀನಿ, ಬನ್ನಿ ನೀವು ಬಂದು ನಮ್ಮ ಸರಿ ಒಂದ್ಸರಿ ಭೇಟಿ ಮಾಡಿ ಸರ್, ಭೇಟಿ ಮಾಡಿ ಸರ್.
ಹೌದು, ನಾವು ಬೇರೆ ಯಾರೇ ಬಂದರೂ ಇಲ್ಲಿಗೆ ಹೋಗಿ ಅಂತ ಕಳಿಸ್ಕೊಡ್ತೀವಿ ನಾವು. ಬೆಸ್ಟ್.
ನಮ್ಮ ರೈತ ಬಂದರು ಬನ್ನಿ, ನರ್ಸರಿಗೆ ಬನ್ನಿ, ನಮ್ಮ ನರ್ಸರಿ ನೋಡಿ.
ಹೌದು
ನೀವು ಬೇರೆಯವ್ರದ್ದು ಚೆನ್ನಾಗಿದೆ ಅಂತ ಹೇಳಿದ್ರು, ನಾನು ಯಾರು ಇದು ಹೇಳಿದ್ರ ನಮ್ಮ ನರ್ಸರಿ ನೋಡಿ, ನಮ್ಮ ನರ್ಸರಿ ನೋಡ್ಬಿಟ್ಟು ಪದಾರ್ಥ ನೋಡಿ, ನೀವು ಸ್ಯಾಟಿಸ್ಫೈ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲ ತೊಗೊಬೇಡಿ ಸರ್.
ಹೌದು,
ದಯವಿಟ್ಟು ಬನ್ನಿ, ನರ್ಸರಿಗೆ ಬನ್ನಿ.
ಅದೇ ಅವ್ರಿಗೆ ಅದೇ ಅವರ ಒಂದು ಅವ್ರ ಸರ್ವಿಸ್ ಅಂದರೆ ಅದೇನೇ, ಮೋಸ ಅಂತೂ ಇಲ್ಲ ಯಾವುದೇ ಕಾರಣಕ್ಕೂ.
ಹೌದು, ಬನ್ನಿ, ಖಂಡಿತ ಬನ್ನಿ. 3 ವರ್ಷ ಗಿಡ ಸಿಕ್ಕುತ್ತೆ, 2 ವರ್ಷ, 1 ವರ್ಷ, ನಿಮ್ಗೆ ಯಾವುದು 1 ವರ್ಷದಾದ್ರೂ ತಗೊಳ್ಳಿ, 2 ವರ್ಷದಾದ್ರೂ ತಗೊಳ್ಳಿ, 3 ವರ್ಷದಾದ್ರೂ ತಗೊಳ್ಳಿ. ನಿಮಗೆ ಒಳ್ಳೇದಾದರೆ ನಾನು ನಿಮಗೆ ಹೇಳಿ, ನೀವು ಒಳ್ಳೇದಾಗಿದ್ರೆ ಈಗ ನೋಡಿ, ಇವ್ರಿಗೆ ಒಳ್ಳೇದಾಗಿದೆ. ನಾನು ಚಿಕ್ಕ ಹುಡುಗ ಆಗಿನ ನೋಡ್ತಾ ಇದ್ದೀನಿ. ನಾನು ಅಮ್ಮಮ್ಮ ಅಂದರೆ ಇವ್ರಿಗೆ 30 ವರ್ಷ ನೋಡ್ತಾ ಇದ್ದೀನಿ. ಇವರು 30 ವರ್ಷದಿಂದ ಅಣ್ಣ ತಮ್ಮ 4-5 ಜನ ಅವರೇ, ಇವ್ರಿಗೆಲ್ಲ ಗಿಡ ಕೊಟ್ಟಿದ್ದೀನಿ. 30 ವರ್ಷದಿಂದ ನಾನು ಗಿಡ ಕೊಟ್ಟಿದ್ದೆ. ಇವತ್ತು ಹೆಂಗೋ ಅದೃಷ್ಟ ಇವರು ನಮಗೆ ಸಿಕ್ಬಿಟ್ರು ನೋಡಿ. ಒಳ್ಳೆತನ ಇದ್ದರೆ ನಮಗೆ ಯಾವತ್ತೂ ಒಳ್ಳೇದಾಗುತ್ತೆ. ಈಗ ನಾವು ವೀಡಿಯೋ ಮಾಡ್ತಾ ಇದ್ಬಿಟ್ಟು ಅವ್ರು ಗೊತ್ತು, ಅವ್ರು ಬರ್ಬೇಕಂತಿಲ್ಲ.
ನಮ್ಮ ಬ್ರದರ್
ಏನೋ ಆಶ್ರಮಕ್ಕೆ ಬಂದರು ನಮ್ಗೆ ಒಳ್ಳೆತನಕ್ಕೆ ನಾವು ಒಳ್ಳೇದು ಮಾಡಿದರೆ ಮಾತ್ರ ಹಂಗೆ ಆಗೋದು ಸರ್. ಒಳ್ಳೇದಾಗಲಿ ಅಂದರೆ ಯಾವ ಕಾರಣಕ್ಕೂ ಹಂಗೆ ಮಾಡೋಕ್ಕಾಗೋದಿಲ್ಲ ನೋಡಿ. ಒಳ್ಳೆತನ ಇದ್ದಿದ್ದಕ್ಕೆ ಅವ್ರು ನಾವು ಕರ್ಸಿಲ್ಲ, ಅವ್ರಿಗೆ ಏನಿಲ್ಲ, ಅವ್ರು ಬಂದರು, ಅವ್ರಿಗೆ ನನಗೆ ನನ್ನ ಬಗ್ಗೆ ಅವ್ರು ಹೇಳಿದ್ರು, ತುಂಬ ಸಂತೋಷ ಸರ್. ನನಗೆ ಅಷ್ಟೇ ಬೇಕು. ಈಗ ನೀವು ತಗೋಗಿ ನಟ್ಮೇಲೆ ನಿಮಗೂ ಚೆನ್ನಾಗಾದ್ರೆ 4 ಜನಕ್ಕೆ ಹೇಳಿ ಸರ್, ಅಷ್ಟೇ.
ಅಷ್ಟೇ. ನಮ್ಮ ಬ್ರದರ್ಸು ಮನೆ ಬಂದು ಎಲ್ಲ ನೋಡಿಕೊಂಡು ತೊಗೊಂಡೋಗಿ ರೆಡಿ ಮಾಡಿದ್ದೀವಿ. ಸ್ವಲ್ಪ ಅಲ್ಲಿ ನೀರು ಡ್ರೈನ್ ಹೊಡಿಬೇಕು, ಡ್ರೈನ್ ಹೊಡೆದ್ಬಿಟ್ರೆ ತೊಗೊಂಡೋಗೋಣ ಅಂದ್ಬಿಟ್ಟು ಸುಮ್ಮನೆ ಒಂದು ಕ್ಯಾಶುವಲಾಗಿ ಒಂದು ಎರಡು ಕಿರಳೆ ಗಿಡ ಇದೆ, ಕಿರಳೆ ಗಿಡ ಇವಾಗಲೂ ತೊಗೊಂಡೋಗ್ತಾ ಇದ್ದೀನಿ, ತೊಗೊಂಡು ಬಂದು.
ಸರಿ, Okay.
Okay, thank you.
ಇದು ಮ್ಯಾಂಗೋ ಸರ್, ಇದು 5 ವರ್ಷದ ಮ್ಯಾಂಗೋ. ಇದು ಬಂದು ನಿಮಗೆ 12ರಿಂದ 14 ಅಡಿ ಬರ್ತದೆ ನೋಡಿ, 12 ಅಡಿ ಬರ್ತದೆ ನೋಡಿ ಸರ್ ಹೈಟು. ಇದು 5 ವರ್ಷದ ಗಿಡ ಸರ್, ಇದು 5 ವರ್ಷದ ಮ್ಯಾಂಗೋ.
ಸೊ 5 ವರ್ಷನ ತೊಗೊಂಡೋಗಿ ನೆಡ್ಬೋದಾ?
ತಗೊಂಡು ನಡ್ತಾರೆ ಸರ್, ತಗೊಂಡು ನಡ್ತಾರೆ. ಇದು ಹೌದು, ಇದೆಲ್ಲ ಕವರಲ್ಲಿ ಐತೆ ಸರ್, ಕವರಲ್ಲಿ ಐತೆ, ಕವರಲ್ಲ ಭೂಮಿ ಇಲ್ಲ ನೋಡಿ.
ಸೊ ಭೂಮಿಲಿ ಹಾಕಿಲ್ಲ ನೀವು, ಕವರಲ್ಲೇ?
ಇದು 100 kg bag. ಇದು 3 ವರ್ಷ ಗಿಡ, 100 kg ಬ್ಯಾಗಲ್ಲೈತೆ.
ಹಾಂ ಹಾಂ ಹಾಂ.
4 ವರ್ಷ ಗಿಡ ಇದು 3 kg ಬ್ಯಾಗಲ್ಲೈತೆ ನೋಡಿ. ಇದೆಲ್ಲ ಫುಲ್ ಹಣ್ಣು ಗಿಡ ಇದು. ಇದು ಸಪೋಟ 4 ವರ್ಷದ್ದು. ಇದು ನೋಡಿ, ಇದು ಸಪೋಟ ಕಾಲಿಪತಿ ಜಾಮೂನು. ಇದು ಕಾಶ್ಮೀರ ಆಪಲ್ಲು, ಇದು ಇಮಾಮ್ ಪಸನ್ನು, ಇದು ಮಲ್ಬೆರಿ, ಇದು ಅದು
ಮಲ್ಬೆರಿ ಯಾವ ಕಲರ್ ಬರುತ್ತೆ ಇದು?
ರೆಡ್ಡು, ಹೌದು.
ರೆಡ್ ಅದು?
ಇದು ನೇರಳೆ, ಇದು ಭಗವಾ ದಾಳಂಬಿ, ಇದು ಒಲ್ವೆಟ್ ಆಪಲ್ಲು. ಬೆಜ್ಜಾನ್ ಯಾವ ಅವೇ ಸರ್ ವೆರೈಟಿ, ಬೆಜ್ಜಾನ್ ಅವೇ ತೋರಿಸ್ತೀನಿ.
ವಾಟರ್ ಆ್ಯಪಲ್ ಆ ಥರ ಇದೆಯಾ?
ವಾಪರ್ ರೆಡ್ಡು, ಗ್ರೀನ್, ಎಲ್ಲೋ 3 ಥರ ಐತೆ.
ಹಾಂ ಹಾಂ.
ಇದು ಪನ್ನೀರು, ಅದು ಪನ್ನೀರ್ ನೋಡಿ ಅಲ್ಲೈತೆ, ಅಲ್ಲಿ ತೋರಿಸಿ ಮುಂದೆ. ಇದು ಕ್ರಿಕೆಟ್ ಬಾಲ್ ಸಪೋಟ, ಇದು ಮ್ಯಾಂಗೋಸ್ಟೀನು, ಇದು ಪನ್ನೀರ್ ಕಾಯಿ, ಇದು ಲವಂಗ ನೋಡಿ, ಇದು ಲವಂಗ, ಇದು ಕ್ರಿಕೆಟ್ ಬಾಲ್ ಸಪೋಟ, ಅದು ತೈವಾನ್ ಪಿಂಕು ಸೀಬೆ, ಇದು ಆಲ್ ಸೀಸನ್ನು ಲಿಂಬೆ. ಇದು ಬಂದು ನಿಮಗೆ 2 ವರ್ಷ ಗಿಡ ಇದು. ಇದು 10 kg bag. ಇದರಲ್ಲಿ ನೋಡಿ 5 kg bag, ಇದು 5 kg bag, ಇದು 5 kg bag, ಅದು 10 kg bag, 50 kg bag, 3 variety ಐತೆ. ಇದು ನೋಡಿ, ಇದು ರಾಮಫಲ, ಇದು ಬ್ಲೂಬೆರಿ, ಅದು ಲಿಚ್ಚಿ, ಅದು ಲಾಂಗಾನು, ಇದು ಸ್ವಲ್ಪ ಬಿಳಿ, ಇದು ಬ್ಲೂಬೆರಿ, ಇದು ಬ್ಲೂಬೆರಿ ಎಲ್ಲ ಕಡೆ ಬರ್ತದೆ ಸರ್, ಎಲ್ಲ ಕಡೆ ಬರ್ತದೆ.
ಬ್ಲೂಬೆರಿ ಅದು? ಓಕೆ. ಇದು ಎಲ್ಲೆಲ್ಲಿ ಬರುತ್ತೆ ಇದು?
ಇದು ಗ್ರೀನ್ ಬಲ್ಬ್ ಅವಕಾಡು, ಇದು ಒಂದು ವರ್ಷದ ಗಿಡ ಸರ್. ಇದು ಬರ್ತದೆ 3 ಅಡಿ ಬರ್ತದೆ. ನಾನು 4 ಅಡಿ ಐತೆ ಲೆಕ್ಕ, 3 ಅಡಿ ಗಿಡ ಇದು. ಇದು 4 ಅಡಿ ಗಿಡ ಐತೆ. ಅದು ತೈವಾನ್ ವೈಟು ಸೀಬೆ ಐತೆ, ತೋರಿಸಿ. ಇದು ಬನ್ನಿ ಈ ಕಡೆ ಹಂಗೆ.
ಇದು ಅವಕಾಡು, ಗ್ರೀನ್ ಬಲ್ಪು, ಅದು ತೋತಾಪರಿ ಮ್ಯಾಂಗೋ, ಅದು MMK gold ಸೀತಾಫಲ, ಅದು ಸ್ಟಾರ್ ಫ್ರೂಟು, ಇದು ಲಾಂಗಾನು, ಅದು ಬೈಗನ್ಪಲ್ಲಿ. ನಮ್ಮ ರೈತರು ಬಂದವರು ಬನ್ನಿ, ಒಂದ್ಸಲಿ ಬಂದು ಭೇಟಿ ಮಾಡಿ ತಗೊಳ್ಳಿ.
ಸೊ ಎಲ್ಲ ವೆರೈಟಿ ಇದೆ, ಚಿಕ್ಕದು ಇದೆ, ದೊಡ್ಡದು ಇದೆ.
ಎಲ್ಲ ವೆರೈಟಿ ಇದೆ ಸರ್, ಎಲ್ಲ ವೆರೈಟಿ ಮಡಗಿದ್ದೀನಿ. ದೊಡ್ಡದು ಐತೆ, 3 ಸ್ಟೆಪ್ಪಲ್ಲಿ ಐತೆ, ಯಾವುದವ್ರಿಗೂ ಸ್ಯಾಟಿಸ್ಫೈ ಆಗುತ್ತೆ ಅದು ತಗೊಳ್ಳಿ. ಇದು ಕೆ ಜಿಗೆ 1 kg ಬರ್ತಲ್ಲ ಸೀಬೆಹಣ್ಣು, ಇದು ಅಲಬಾ ಸಫೇದ, ಅದು ವೈಟ್ ಜಮ್ನಲ್ಲೇ, ಅದು ಮೋಸಂಬಿ, ಅದು ಕಿರಳಿ, ಇದು ಮರ್ಸೇಬು, ಇದು all season mango, all season, ಅದು noni water apple, milk fruit, ಅದು MMK gold ಸೀತಾಫಲ, ಅದು ಜಂಬೂ ನೇರಳೆ 1 kgಗೆ 15 ಬರ್ತದೆ ಅಷ್ಟೇ, 1 kgಗೆ 15 ಬರೋದು. ಇದು ಸ್ಟ್ರಾಬೆರಿ ಗೋವಾ, ಇದು ಸ್ಟ್ರಾಬೆರಿ ಗೋವಾ ಐತೆ.
ಓಕೆ,
ಇದು ಚಕೋತ, ದೇವನಹಳ್ಳಿ ಚಕೋತ, ಇದು ಬೇಕ್ರಿ ಫ್ರೂಟ್ಸು, ಬೇಕ್ರಿ ಚೆರಿ, ಇದು ಮೆರಕಲ್ ಫ್ರೂಟ್ಸು, ಇದು ಕಡಿಪತ್ತ, ಇದು ಮರ್ಸೇಬು, ಇದೆಲ್ಲ ಅವಕಾಡು, ಅದು sugar baby mango, ಬನ್ನಿ. ಇದು jack fruit, red jack fruit, ಇದು ಕಿತ್ಲೆ ನೋಡಿ, ಎಲ್ಲ ಕಾಯಿ ಬಿಟ್ಟಿದೆ ಸರ್ ನೋಡಿ, ಎಲ್ಲ ಕಾಯಿ ಬಿಟ್ಟಿದೆ ಫುಲ್ಲು, ಎಲ್ಲ ಅದ್ರಲ್ಲಿ ಕಾಯಿ ಐತೆ.
ಯಾವ್ದು ವೆರೈಟಿ ಇದು?
ಅದು ಹುಣಸೆ ಸ್ವೀಟು, ಅದು ಪಿಂಕು ಜಾಕ್ ಫ್ರೂಟು, ಅದು ಸೀತಾಫಲ, ಇದು ನೋಡಿ ಎಲ್ಲ ಅದು. ಇದು ಹೌದು ಸರ್, ಇದು ನೋಡಿ, ಇದು ರಾಂಬುಟಾನು, ಇದು ಮ್ಯಾಂಗೋಸ್ಟೀನು, ಅದು ಬಾರ್ಬರ್ ಚೆರಿ, ಇದು
ಸೊ ಇದ್ಯಾ ಅಡಿಕೆ ಇದು?
ತೀರ್ಥಹಳ್ಳಿ ಅಡಿಕೆ ಸರ್, 3 ವರ್ಷದ್ದು. ಇದು 3 ವರ್ಷ, 1 ವರ್ಷ, 2 ವರ್ಷ, 6 ತಿಂಗಳು, ಇದು 3 ವರ್ಷದ್ದು. ಇದು ಮಲ್ಗೋಬಾ, ಬನ್ನಿ, ಇದು ಮಲ್ಗೋಬಾ. ಇದು ಲಿಂಬೆ, ಆಲ್ ಸೀಸನ್ ಲಿಂಬೆ, ಗಜ್ಜಿ ಲಿಂಬೆ, ಆಲ್ ಸೀಸನ್ ಲಿಂಬೆ, ಬಾಲಾಜಿ, 3 ವೆರೈಟಿ ಸಿಕ್ಕುತ್ತೆ. ನಮ್ಮ ರೈತರು ಬಂದವರು ಬಾಲಾಜಿನ ಹಾಕೋಬೋದು, ನಮ್ಮದು ಮಾರ್ಕೆಟು ಹಾಕ್ಬೋದು, ಗಜ್ಜಿ ಲಿಂಬೆನ ಹಾಕ್ಬೋದು. 3 ವೆರೈಟಿ ಇಲ್ಲಿ ಯಾವ್ದು ಬೇಕಾದ್ರೂ ಇದು ತೊಗೋಬೋದು. ಇದು ಬಂದು ಅಡಿಕೆ ಗಿಡ, ಅಡಿಕೆ 1 ವರ್ಷ ಆಯ್ತು, 2 ವರ್ಷ ಆಯ್ತು, 3 ವರ್ಷ ಆಯ್ತು. ನಿಮಗೆ ಸ್ಟಾರ್ಟಿಂಗ್ ಬಂದಿದ್ದು ರೈಟು 25 ರೂಪಾಯಿ ಆಗುತ್ತೆ, 25 ರೂಪಾಯಿ ಆಗುತ್ತೆ, 50 ರೂಪಾಯಿ ಆಗುತ್ತೆ, 70 ರೂಪಾಯಿ ಆಗುತ್ತೆ, 100 ರೂಪಾಯಿ ಆಗುತ್ತೆ, 200 ರೂಪಾಯಿದು ಆಗುತ್ತೆ ಅಡಿಕೆ ಗಿಡ. ಇದು 3 ಸ್ಟೆಪ್ಪಲ್ಲಿ ಅಡಿಕೆ ಬರ್ತದೆ. ಇದು ಮಹಾಗಣಿ ದೊಡ್ಡ ಸೈಜು, 10 kg bag.
ಓಹೋ,
ಇದು ಬನ್ನಿ, ಇದು ನಲ್ಯಾನಿ ಗ್ರೀನ್ ಗೋಲ್ಡು, ಈ ಏಲಕ್ಕಿ ನಲ್ಯಾನಿ ಗ್ರೀನ್ ಗೋಲ್ಡ್ ಐತೆ.
ಏಲಕ್ಕಿ ಅದು. ಹಾಂ ಹಾಂ,
ಆಮೇಲೆ ಜಾಯಿಕಾಯಿ ಐತೆ, ಆಮೇಲೆ ಇದು ನೋಡಿ ಚಕ್ಕೆ ಐತೆ. ಈ ಥರ ಎಲ್ಲ ವೆರೈಟಿ ಬಡಗಿದ್ದೀವಿ. ನೀವು ಬಂದು ಇದು ಆರೆಂಜು 2 ವರ್ಷದ ಗಿಡ ಸರ್, ಇದು 2 ವರ್ಷದ್ದು.
ಆರೆಂಜ್ ಅದು,
ಇದು 60 kg bag. ತುಂಬ ನೀವು ಗಿಡ ಹಾಕ್ಕೊಂಡ್ರೆ ತುಂಬ ಫಸಲು ಬರ್ತದೆ. ರೆಡಿ ಪ್ಲಾಂಟ್ಸ್ ಇದು. ಇದು ನಿಮ್ಗೆ ಚಿಕ್ಕದು ಬೇಕಂದ್ರೂ ಐತೆ, 2 ವರ್ಷದ ಬೇಕಂದ್ರೆ, 1 ವರ್ಷದ ಬೇಕಂದ್ರೆ, 3 ವರ್ಷದ ಗಿಡ ಅಂದರೆ ಇದು ರೆಡಿ ಪ್ಲಾಂಟ್ಸು. ಈಗ ನಾನು ನಿಮ್ಗೆ ತೋರಿಸೆಲ್ಲ ರೆಡಿ ಪ್ಲಾಂಟ್ಸು. ಇದು ಬೀನೆಟ್ಟು ಅಂದ್ಬಿಟ್ಟು ಇದೆ.
ಪೀನಟ್ ಬಟರ್ ಪ್ಲಾಂಟ್ ಅಂತ.
ಹಾಂ, ಪೀನಟ್ ಬಟರು ಇಲ್ಲೆಲ್ಲ ಕಾಯಿ ಬಿಟ್ಟಿದೆ ಫುಲ್ಲು ನೋಡಿ, ಹೂವು ಬಂದಿದೆ, ಕಾಯಿ ಬಂದಿದೆ.
ಹೌದು ಹೌದು.
ಇದು ನೋಡಿ ಈ ಕಡೆ ಬನ್ನಿ, ಅದು ರಾಮಫಲ ಸರ್. ಇದು ಲಕ್ಷ್ಮಣ ಫಲ ಐತೆ, ರಾಮಫಲ ಐತೆ. ಇದು ನೋಡಿ ರಾಮಫಲ, ಇದು ನೋಡಿ, ಇದು ರಾಮಫಲ. ಇದು ರೆಡಿ ಪ್ಲಾಂಟ್ ಸರ್ ಇದು. ಬನ್ನಿ, ಇದು ಚಕೋತ, ಚಕೋತ ಹಣ್ಣು. ಇದು ರಸ್ಪುರಿ, ಮ್ಯಾಂಗೋ ರಸ್ಪುರಿ. ಇದು ನೇರಳೆ, ಒಂದು ನಿಮಿಷ ಸರ್.
ಆಫ್ ಮಾಡಿಬಿಡಿ.
ಇದು ನೇರಳೆ, ಬ್ಲ್ಯಾಕ್ ನೇರಳೆ. ಇದು ಬಂದು ನಿಮಗೆ 8 ಅಡಿ ಬರ್ತದೆ ಸರ್. ಇದು ಬನಾನಾ ಸಪೋಟ, ಬನಾನಾ ಸಪೋಟ, ಸಪೋಟದಲ್ಲಿ ಬನಾನಾ ಹೊಸ ವೆರೈಟಿ ಬಂದಿದೆ ಇದು ಬನಾನಾ ಸಪೋಟ.
ಏನು ಬನಾನಾ ಫ್ಲೇವರ್ ಆದ? ಓಕೆ
ಸ್ವೀಟ್ನಲ್ಲಿ ನಲ್ಲಿಕಾಯಿ ಐತಲ್ವ, ಕಿರ್ನಲ್ಲಿ ಎಲ್ಲೋ ಅದರಲ್ಲಿ ಸ್ವೀಟು.
ಓಕೆ.
ಇದು ನೋಡಿ ಮೋಸಂಬಿ, ಮಾಲ್ಟಾ. ಇದು ಮೋಸಂಬಿ. ಇದು 3 ವರ್ಷ ಗಿಡ ನೋಡಿ, ಕಾಯಿ ಹಿಂಗೆ ಬಂದಿದೆ.
ಹಾಂ,
ಇದು 3 ವರ್ಷದ ಗಿಡ. ಇದು ಹುಣಸೆ 3 ವರ್ಷದ್ದು.
ಸ್ವೀಟ್ ಹುಣಸೆ ಇದೆಯಾ?
ಹಾಂ, ಸ್ವೀಟ್ ಆಯ್ತು ನೋಡಿ. ಇದು ನೋಡಿ ಹೂವು ಕಾಯಿ ಬಿಟ್ಟು ನೋಡಿ, ಇದು ನೋಡ್ಕೊಡಿ, ಇದು ಕಾಯಿ ಬಿಟ್ಟಿರಲ್ಲ, ಹೌದು, ಹೂವು ಬಿಟ್ಟು ಕಾಯಿ ಬರ್ತದೆ ನೋಡಿ.
ಅದೇ ಹೂ ಹೂ ಬಿಟ್ಟಿದೆ.
ಇದು ಸ್ವೀಟು ನೋಡಿ. ಇದು ರತ್ನಗಿರಿ ಆಲ್ಫಾನ್ಸ್, ಇದು ಪೂರ ರತ್ನಗಿರಿ ಆಲ್ಫಾನ್ಸು. ಇದು ನಮ್ಮ ತಾವು ನಮ್ಮ ರೈತರು ಬಂದವರು 3 ವರ್ಷ ಗಿಡ ಸರ್.
ಎಷ್ಟು ವರ್ಷದ ಗಿಡ ಇದೆಲ್ಲ?
ಇದು 3 ವರ್ಷ ಗಿಡ. ಇದ್ರ ಬಗ್ಗೆ ನಾನು ಹೇಳ್ತೀನಿ, ಸುಮ್ಮನೆ 3 ವರ್ಷ 3 ವರ್ಷ ಅಂತೀವಲ್ಲ, ಇದು 3 ವರ್ಷ ಹೆಂಗೆ ಮಾಡಿದೀವಿ ಅಂದರೆ ಫುಲ್ ಟ್ರೋನಿಂಗ್ ಮಾಡಿದ್ದೀವಿ ಸರ್. ಫುಲ್ ಟ್ರೋನಿಂಗ್ ಮಾಡಿ ಒಂದು ನಿಮಿಷ ತೋರಿಸ್ತೀನಿ, ಈ ಒಂದು ಗಿಡ ಎತ್ತಿ ತೋರಿಸ್ಬಿಡ್ತೀನಿ ನಿಮಗೆ ನೋಡಿ ಸರ್. ಇದು ರತ್ನಗಿರಿ ಆಲ್ಫಾನ್ಸ್ ಮ್ಯಾಂಗೋ ನೋಡಿ. ಇದು 1 ವರ್ಷದ ಗಿಡ. ಇದು 1 ವರ್ಷದ 5 kg bag. ಇದು 1.5 ವರ್ಷದ್ದು 5 kg bag. 20 kg ಬ್ಯಾಗೆಲ್ಲ ಐತೆ, ಅದು ತೋರಿಸ್ತೀನಿ, ಆ ಕಡೆ ಐತೆ. ಇದು 3 ವರ್ಷದ ಗಿಡ ಸರ್. ಇದು ಗಿಡ 3 ವರ್ಷ ಬೆಳೆಸೋದು ಪ್ರಶ್ನೆ ಅಲ್ಲ ನೋಡಿ. ಈ ಗಿಡ ಬತ್ತಾ ಇಷ್ಟು ಬತ್ತಾ, ಇಷ್ಟು ಬಂದಮೇಲೆ ಇಲ್ಲಿ ಕಟ್ ಮಾಡಬೇಕು. 4 ಬರ್ತದೆ, ಅದು 4 ಕಟ್ ಮಾಡಿದ್ರೆ 8 ಬರ್ತದೆ, 8 ಕಟ್ ಮಾಡಿ 16 ಬರ್ತದೆ ನೋಡಿ. ಇಲ್ಲಿ ಬಂದಿದೆ, ಕಟ್ ಮಾಡಿದ್ದೀನಿ, 4 ಬಂದಿದೆ, 1 2 3 4. ಇದು ಕಟ್ ಮಾಡಿದ್ದೀನಿ 8, ಇಲ್ಲಿ 4, ಇಲ್ಲಿ 4, ಇಲ್ಲಿ 4, 8. ಇಲ್ಲಿ ಮೇಲೆ ಕಟ್ ಮಾಡಿದ್ದೀನಿ ನೋಡಿ.
ಓಕೆ, ಸೊ ಕರೆಕ್ಟಾಗಿ ಪ್ರೂನ್ ಮಾಡಿದ್ದೀರ.
ಇಲ್ಲಿ ಒಟ್ಟು 24 ರೆಕ್ಕೆ ಇದೆ ಸರ್ ಒಂದು ಗಿಡದಲ್ಲಿ. ಈ ಥರ ಮಾಡಿಕೊಂಡ್ರೆ ನೀವು ನಮ್ಮ ರೈತರು ಬಂದವರು ತುಂಬ ಲೈಫ್ ಬರ್ತದೆ, ಗಿಡಕ್ಕೆ ರೋಗ ಬರೋದಿಲ್ಲ, ಗಿಡಕ್ಕೆ ಯಾವುದು ಕಾಯಿಲೆ ಬರೋದಿಲ್ಲ. ಈ ಥರ ಟೋನಿಂಗ್ ಹೈಟು ಗಿಡ ಜಾಸ್ತಿ ಹೈಟು ಬಿಡ್ಬೋದು.
ಮತ್ತು ಹೈಟು ತುಂಬ ಹೋಗಲ್ಲ.
ಈ ಥರ ಟೋನಿಂಗ್ ಮಾಡ್ಕೊಂಬಿಟ್ರೆ ನಿಮಗೆ ಸೈಜು ಮ್ಯಾಂಗೋ ಒಳ್ಳೆ ಸೈಜ್ ಬರ್ತದೆ, ಒಂದೇ ಕ್ವಾಲಿಟಿ ಬರ್ತದೆ. ಸುಮ್ಮನೆ ಗಿಡ ಹಾಕ್ಬಿಡ್ತಾರೆ, ಹೆಂಗೆಂಗೋ ಎಲ್ಲ ತಂದುಬಿಡ್ತಾರೆ, ಬೆಳ್ಕೊಂಬಿಡ್ತದೆ. ಆ ಥರ ಗಿಡ ಹಾಕೊಂಬಿಟ್ರೆ ಗಿಡ ವೇಸ್ಟು. ಈ ಥರ ಟ್ರೋನಿಂಗ್ ಮಾಡ್ಕೋಬೇಕು ನೀವು. ನೀನು ಈ ಥರ ತೊಗೊಂಡ್ರೆ, ಈ ಥರ ಸಿಂಗಲ್ ಗಿಡ ತೊಗೊಂಡ್ರೆ ಇಲ್ಲಿ ಕಟ್ ಮಾಡಬೇಕು, 4 ಬರ್ತದೆ, ಅದಕ್ಕೆ ಕಟ್ ಮಾಡಬೇಕು, 8 ಬರ್ತದೆ, ಅದಕ್ಕೆ ಕಟ್ ಮಾಡಬೇಕು, 16 ಬರ್ತದೆ, ಅದಕ್ಕೆ ಕಟ್ ಮಾಡಿದ್ರೆ 24 ಆಗುತ್ತೆ. ಅವಾಗ ಗಿಡ ಒಳ್ಳೆ ಶೇಪಲ್ಲಿ ಇರ್ತದೆ, ಯಾವ ಗಾಳಿ ಬರ್ತಕ್ಕೂ ಬಿಡೋದಿಲ್ಲ, ಏತ್ಕೂ ತೊಂದರೆ ಇಲ್ಲ, ಎಲ್ಲ ಸನ್ಲೈಟ್ ಬಿಡ್ತದೆ. ಎಲ್ಲಿ ಗಿಡಕ್ಕೆ ಎಷ್ಟು ಸನ್ಲೈಟ್ ಬೇಕೋ ಅಷ್ಟು ಬಿಡ್ತದೆ ಅದಕ್ಕೆ. ಆಮೇಲೆ ಗಿಡದಲ್ಲಿ ಸೂರ್ಯ ಎದೊಳು ಜಾಗದಲ್ಲಿ, ಸೂರ್ಯ ಮುದ್ದು ಜಾಗದಲ್ಲಿ, ಮುಳುಗು ಜಾಗದಲ್ಲಿ ಕಲ ಬರ್ತದೆ ಮಾವಿನ ಗಿಡ. ಈ ಥರ ನೀವು ಕಟ್ ಮಾಡ್ಕೊಂಬಿಟ್ರೆ ಸುತ್ತ ನಿಮ್ಮ ಗಿಡದ ಸುತ್ತ ಮುತ್ತ ಫುಲ್ ಕಲರ್ ಬರ್ತದೆ.
ಒಂದು ಎಕರೆಗೆ ಎಷ್ಟು ಹಾಕ್ಬೋದು ಇದು?
ಇದು 1 ಎಕರೆಗೆ ನೋಡಿ, ಇದರಲ್ಲಿ ಒಂದು ಚೆನ್ನಾಗಿ ಕೇಳಿದ್ರೆ ನೀವು 1 ಎಕರೆಗೆ ನಮ್ಮ ಹಳೆ ಪದ್ಧತಿ 40, ಈಗ 40, 80, 120, 200, ಈಗ ನಾಲ್ಕು ಸ್ಟೆಪ್ಪಲ್ಲಿ ಗಿಡ ಹಾಕ್ತಾರೆ ಅವರು. ಅವ್ರ ಸುತ್ತ ಅವ್ರಿಗೆ ಯಾವ ಥರ ಬೇಕು ಆ ಥರ ನಡ್ಕೋಬೋದು. ನಾವು ಅದಕ್ಕೆ ಇದು ಮಾಡೋದಿಲ್ಲ, ಇಷ್ಟೇ ನಂಬ್ಕೊಂಡ್ಬಿಟ್ಟು. ಅವ್ರ ಜಮೀನು ಈಗ ಉದಾಹರಣೆ ಅವ್ರ ತೆಂಗಿನ ಗಿಡ 40 ಗಿಡ ಇದ್ದರೆ 40 ಮ್ಯಾಂಗೋ ಹಾಕ್ಬೋದು. ಇಲ್ಲ ಏನೂ ಇಲ್ಲ, ಬರೀ ಮಾವು ಮಾಡ್ತೀನಿ ಅಂದರೆ ಗಿಡದಿಂದ ಗಿಡಕ್ಕೆ 30 ಅಡಿ ಹಾಕ್ಬೋದು, 25 ಹಾಕ್ಬೋದು, 15 ಹಾಕ್ಬೋದು, 10 ಅಡಿನೂ ಹಾಕ್ಬೋದು.
ಸೊ ಈಗ ಅಲ್ಟ್ರಾ ಹೈ ಡೆನ್ಸಿಟಿ, high density ಆ ಥರ.
ಅದು ಮಾಡಿಕೊಂಡ್ರೆ ಒಂದು ಎಕರೆಗೆ 205 ಗಿಡ ಆಗುತ್ತೆ.
ಹಾಂ ಹಾಂ.
ಅದು ಮಾಡ್ಕೊಬೋದು. ಅದು ಮಾಡಿದ್ರೆ ಬೇರೆ ಏನು ಮಾಡೋಂಗಿಲ್ಲ. ಈಗ ನಮ್ಮಲ್ಲಿ ಏನಾಗುತ್ತೆ, ತೋಟ ಇರೋರ್ಗೆ ಸ್ವಲ್ಪ ಆಸೆ ಹುಟ್ಬಿಡ್ತದೆ, ತೆಂಗಿನ ತೋಟ ಇರೋರಿಗೆ ಸ್ವಲ್ಪ ಆಸೆ ಹುಟ್ಟುತ್ತದೆ ಮಾವಿನ ನೆಡುವ ಅಂದ್ಬಿಟ್ಟು ಅವ್ರು ತೆಳ್ಳಿಗೆ ಹಾಕೋತಾರೆ. ಕೆಲವು ಮಾವಿನ ಗಿಡ ಇರೋರಿಗೆ ತೆಂಗಿನಕಾಯಿ ಗಿಡದ ಆಸೆ ಹುಟ್ಟುತ್ತದೆ, ಅವರು ತೆಳ್ಳಿಗೆ ಹಾಕೋತಾರೆ. ಈ ಥರ ಇರೋದು. ಅದಕ್ಕೆ ಅಂತ ಮಾಡೋಕ್ಕೋದ್ರೆ ಒಂದು ಎಕರೆಗೆ 200 ಗಿಡ ಬೇಕು ಮಾವು. ಆ ಥರ ಕೆಲವರು ಅದು ಅದರಲ್ಲಿ ಅನುಭವ ಪಡ್ಕೊಂಡು ನೀವು ಮಾಡಿಕೊಡಿ, ಸಿಗುತ್ತೆ. ಒಳ್ಳೆ ಪದಾರ್ಥ ಕೊಟ್ಟರೆ ನಮ್ಮ ತಂದೆಯವ್ರು ಏನವ್ರೆ ನೋಡಪ್ಪ, ಏನು ಕೇಳ್ತಾರೋ ಅದು ಕೊಡಿ ಅವ್ರಿಗೆ, ಅಷ್ಟೇ ನಿಮ್ಗೆ ಹೇಳಿರೋದು. ಅವರು ಏನು ವೆರೈಟಿ ಕೇಳ್ತಾರೆ ಅದು ಕೊಡಿ, ಬೇರೆ ಮಿಕ್ಸ್ ಮಾಡಬೇಡಿ ಅಂತೇಳಿ ನಮ್ಮ ಹೇಳೋದು. ನಾವು ಒಂದು ಗಿಡ ಯಾವ್ದು ಕಾರಣಕ್ಕೂ ಮಿಸ್ ಮಾಡೋದಿಲ್ಲ, ಚಾನ್ಸು ಬರೋದಿಲ್ಲ. ನಿಮಗೆ ಒಳ್ಳೆ ನೀವು ಏನು ಕೇಳಿದ್ರೆ ಅದು ಕೊಡ್ತೀವಿ. ಮಲ್ಲಿಕಾ ಕೇಳಿ, ಬಾದಾಮಿ ಕೇಳಿ, ರಸ್ಪುರಿ ಕೇಳಿ, ಸೇಂದೂರ ಕೇಳಿ, ಯಾವ್ದು ಬೇಕಾ ಕೇಳಿ ಕೊಡ್ತೀವಿ. ಇದು ರಸ್ಪುರಿ, ಇದು ಆಲ್ಫಾನ್ಸು, ಇದು ಮಿಡಿ, ಉಪ್ಪಿನಕಾಯಿಗೆ ಮಾತ್ರ ಮಿಡಿ. ಆಮೇಲೆ ತೋತಾಪುರಿ ಐತೆ, ಕೇಸರ್ ಐತೆ, ಇಮಾಮ್ ಪಸಂದ್ ಐತೆ, ದಶೇರಿ ಐತೆ, ಕಾಲಾಪಾಡ ಐತೆ, ಒಂದು 24 ವೆರೈಟಿ ಐತೆ, miyazaki ಐತೆ, ಕಡಿ ಮ್ಯಾಂಗೋ ಐತೆ, ಈ ಥರ ಬೇಜಾನ್ ವೆರೈಟಿ ಐತೆ. ನಿಮಗೆ ಯಾವ ಸೂಕ್ತ ಅದು ತಗೊಳ್ಳಿ. ನಮ್ಮ ತ ಬಂದ್ಬಿಟ್ಟು ಎಲ್ಲ ಹತ್ತತ್ತು ಕೊಡಿ ಅಂತ ಕೇಳಬೇಡಿ ದಯವಿಟ್ಟು. ನೀವು ಉದಾಹರಣೆ ನಮ್ಮ ಚನ್ನಪಟ್ಟಣ ತಾಲೂಕಲ್ಲಾದರೆ ನೀವು ಸೇಂದೂರ, ಬಾದಾಮಿ, ಮಲ್ಲಿಕಾ ಇಷ್ಟ ಹಾಕೋಬೋದು. ಅದೇ ನೀವು ಮೈಸೂರು ಕಡೆ ಹೋದರೆ ಬಾದಾಮಿ, ರಸ್ಪುರಿ ಹಾಕೋಬೋದು. ಹಾಸನ ಕಡೆ ಹೋದರೆ ರಸ್ಪುರಿ ಆ ಥರ ಹಾಕೋಬೋದು. ಇದು ತಮಿಳ್ನಾಡು ಹೋದರೆ ತೋತಾಪುರಿ, ನೀಲಮ್ ಹಾಕೋಬೋದು. ಆ ಕಡೆ ಇಷ್ಟೇ ಎಷ್ಟೆಷ್ಟು ಗಿಡ ಅವ್ರು ಹಾಕೋಬೇಕು. ಇಲ್ಲಿದ್ದು ಅಲ್ಲಿ ತಗೋ ಸರ್ ಮಾರೋ ಅಥವಾ ವೇರ್ ಪರ್ಸೆಂಟ್ ಬರ್ತದೆ ಗಿಡಕ್ಕೆ.
ಈ miyazaki ಅಂತ ಹೇಳಿದ್ರಲ್ಲ, ಅದು ಎಲ್ಲ ಕಡೆನೇ ಬರುತ್ತಾ ಅದು?
ಹೇಳಿ ಸರ್. ಎಲ್ಲ ಕಡೆ ಬರ್ತದೆ ಸರ್, ಎಲ್ಲ ಕಡೆ ಬರ್ತದೆ. ನಾವು ಆಲ್ರೆಡಿ ಈಗ 6 ವರ್ಷ ಗಿಡ ಕೊಟ್ಟಿದ್ದೀವಿ. 6 ವರ್ಷದ ಫಸ್ಟು ಬರ್ತದೆ, ನಾವು ನೋಡ್ತಾ ಇದ್ದೀವಿ. ಹೋದ ವರ್ಷ ನಮಗೆ ಕರ್ಸ್ಬಿಟ್ಟು ಅವ್ರು ಹೇಳಿದರು, ಮದ್ದೂರಲ್ಲಿ ಗಿಡ ಕೊಟ್ಟಿದ್ದೀನಿ, ಬಂದು ಒಳ್ಳೆ ಫಸ್ಟು ಬರ್ತಾ ಇದೆ ಅಂದರು. ನಮ್ಮಲ್ಲಿ ಏನು ಅಂದರೆ ಸರ್, ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾ ಗಿಡ ಕಳಿಸ್ತೀವಿ. ಮುಂದೆ ಬರಬೇಕು, ವಿಡಿಯೋ ನೋಡಿ ಖುಷಿ ಪಡೆದು ಪಡಿ, ಬೇಡ ಅನ್ನೋದಿಲ್ಲ. ಒಂದ್ಸಲಿ ಭೇಟಿ ಮಾಡಿ, ನರ್ಸರಿಗೆ ಭೇಟಿ ಮಾಡಿ, ಗಿಡ ನೋಡಿ, ನಿಮಗೆ ಸಮಾಧಾನ ಆದರೆ ಮಾತ್ರ ತಗೊಳ್ಳಿ. ಸಮಾಧಾನ ಅಂದರೆ ಸರ್ ಹೀಗೆ ಮದುವೆ ಬಂದಿದ್ದು ಬರ್ತೀವಿ ಸರ್ ಅಂತ ಒಂಟೆಗೆ ಸುಮ್ಮನೆ ನಾವು ಆ ಥರ ಈ ಥರ ಗಿಡ ಕೊಡೋದು
ಇವಾಗ ವಿಡಿಯೋ ನೋಡ್ಬಿಟ್ಟು ಕಾಲ್ ಮಾಡಿ ಆರ್ಡರ್ ಮಾಡಿದ್ರೆ ಕಳಿಸ್ಕೊಡ್ತೀರಾ?
ಕಳಿಸ್ಕೊಡೋದಿಲ್ಲ ಸರ್, ಕಳಿಸ್ಕೊಡೋದಿಲ್ಲ ಸರ್. ಮುಂದೆ ಖಂಡಿತ ಅವ್ರು ಮುಂದೆ ಬರಬೇಕು, ನೋಡಬೇಕು, ಆಮೇಲೆ ಕಳಿಸ್ಕೊಡ್ತೀವಿ. ಈಗ ವೀಡಿಯೋಲ್ಲಿ ಗಿಡ ತೋರ್ಸೋದು ಬೇರೆ, ನಾವು ಕೊಡೋದು ಬೇರೆ ಅಂತಲ್ಲ. ಮುಂದೆ ಕನ್ನಡ ಬನ್ನಿ. ಇದು 3 ವರ್ಷದ ಗಿಡ ಅಂದರೆ ಯಾಕೆ 3 ವರ್ಷ ಅಂದರೆ ಅದಕ್ಕೆ 3 ವರ್ಷ ಆಗಿರ್ತದೆ. ಇದು ನೋಡಿ, 1 ವರ್ಷ ಗಿಡ ಇದು, ಇದು 1 ವರ್ಷದ ಗಿಡ. ಇದು ಬಂದು ನಿಮಗೆ 1.5 ಫೀಟ್ 2 ಫೀಟ್ ಬರ್ತದೆ. ಇದು 1.5 ವರ್ಷದ ಗಿಡ, ಇದು 3 ವರ್ಷದ ಗಿಡ. ಟ್ರೋನಿಂಗ್ ಮಾಡಿದ್ದೀವಿ, ಟ್ರೋನಿಂಗ್ ಇಷ್ಟು ಮಡಗಿದ್ದೀವಿ. ಇದು ಟ್ರೋನಿಂಗ್ ಇಲ್ಲ ಅಂದರೆ 10 ಅಡಿ ಹೊಂಟೋಗುತ್ತೆ. ಟ್ರೋನಿಂಗ್ ಮಾಡಿ ಮಡ್ಕೊಳ್ಳೋದಕ್ಕೆ ಒಂದು 6 ರಿಂದ 8 ಅಡಿ ಐತೆ ಗಿಡ ಇದು.